ಟೈಮ್ ಬಂದ್ಬಿಟ್ಟು ಸಿಕ್ಸ್ ಟ್ವೆಂಟಿ ತ್ರೀ ಆಗಿದೆ. ಸೊ ಬೆಳಗ್ಗೆ ಎದ್ಬಿಟ್ಟು ಸ್ವಲ್ಪ ಬೇಗನೆ ಎಬ್ಬಿಸೋಕೆ ಹೇಳಿದ್ದೆ ಅವ್ರಿಗೆ. ಏನಕ್ಕೆ ಅಂತಂದರೆ ಟೊಮೆಟೊ ಬಾತ್ ಅಂದರೆ ಅವ್ರಿಗೆ ಸ್ವಲ್ಪ ಇಷ್ಟ. ಸೊ ಹಾಗಾಗಿ ಟೊಮೆಟೊ ಬಾತ್ ಮಾಡ್ತೀನಿ ಅಂತೇಳಿ. ಗುಂಡ ಮಲ್ಕೊಂಡಿದ್ದಾನೆ. ಸೊ ನಮ್ಮ ಗುಂಡ ಮಲ್ಕೊಂಡಿದ್ದಾನೆ. ಅವರು ಎದ್ದು ಸ್ನಾನ ಮಾಡಿ ರೆಡಿ ಆಗ್ತಾ ಇದ್ದಾರೆ. ಸೊ ನಾನು ಬೆಳ ಬೆಳಗ್ಗೆನೆ ಎದ್ದು ಬೇಗ ಅವ್ರಿಗೋಸ್ಕರ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಈ ಕಡೆ ಟೀ ಆಯಿತು. ಸೊ ಟೀ ಕುಡಿದು ಟೊಮೆಟೊ ಬಾತ್ ತಿಂದು ಹೋಗಿ ಬರ್ತಾರೆ ಅವ್ರ ಕಂಪ್ನಿಗೆ. ನೀರು ಬಿಟ್ಟಿದ್ದಾರಲ್ಲಿ. ಇವತ್ತು ಫ್ರೈಡೇ, ಹಾಗಾಗಿ ನಾಳೆ ಹಾಫ್ ಡೇ, ಸ್ಯಾಟರ್ಡೆ. ವಾರ ಹೇಗೆ ಕಳೀತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಮೀನಿಗೆ ಫುಡ್ ಹಾಕೋದೇ ಮರ್ತೋಗಿತ್ತೆ, ಥರ ಕೇಳ್ಬೇಕು ಅವರಿಗೆ. ನೆನ್ನೆ ಹೋಮ್ವರ್ಕ್ ಎಲ್ಲ ಮುಗಿಸಿ ಟೈಮ್ ಟೇಬಲ್ ಪ್ರಕಾರ ಜೋಡಿಸಿಟ್ಟಿದ್ದಾರೆ ಅವರು. ಸೊ ಇವತ್ತು ನಿನ್ನೆಯಿಂದ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಸಾಂಗ್ಗೆ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿದೆ. ನಮ್ಮ ವಿಹಾನು ಸಖತ್ತಾಗಿ ಕುಣಿತಾ ಇದ್ದಾನೆ. ಇನ್ಮೇಲೆ ಅವ್ನಿಗೆ ಸ್ಕೂಲಿಗೆ ಹೋಗೋಕೆ ಇಂಟ್ರೆಸ್ಟ್, ಯಾಕಂದರೆ ಡ್ಯಾನ್ಸ್ ಎರಡರಿಂದ ಮೂರು ಪೀರಿಯಡ್ ಡ್ಯಾನ್ಸ್ ಇರುತ್ತಲ್ಲ, ಸೊ ಬೋರ್ ಆಗಲ್ಲ ಅವನಿಗೆ. ಮತ್ತು ಅವರು ತಿಂಡಿ ತಿನ್ಬೇಕಾದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ತಿಂಡಿ ತಿಂತವ್ರು ಇವರಲ್ಲಿ. ಟೊಮೊಟೊ ಬಾತ್ ಮಾಡಿದ್ದೆ ತಿಂಡಿ, ಟೀಗಿಟ್ಟಿದ್ದೀನಿ, ಟೀ ಆಗಿದೆ, ಟೀ ಸೋಸ್ಕೊಡ್ತೀನಿ. ಈಗ ಓಡ್ತಾರವರು. ಅವಾಗ ವಿಹಾನ್ ಗುಂಡಿಗೆ ಎಬ್ರಿಸಿ ರೆಡಿ ಮಾಡಬೇಕು. ಪಾತ್ರೆನೆಲ್ಲ ತೊಳೆದಿಟ್ಟಿದ್ದು ಜೋಡಿಸಿಲ್ಲ, ಜೋಡಿಸ್ಬೇಕು. ಬಂದ್ಬಿಟ್ಟು ಸೆವೆನ್ ಟ್ವೆಂಟಿ ಆಗಿತ್ತೆ. ಬಾಕ್ಸ್ ಎಲ್ಲ ಕಟ್ಟಿ ಸ್ವೀಟ್ ಹಲ್ವಾ ಕಟ್ಟಿದ್ದೀನಿ ಎರಡು, ಒಂದು ಪೈನಾಪಲ್ ಹಲ್ವಾ, ಒಂದು ಕ್ಯಾರೆಟ್ ಹಲ್ವಾ. ಅದಾದಮೇಲೆ ಒಂದು ಸ್ವೀಟ್ ಕಟ್ಟಿದ್ದೀನಿ. ನೆನ್ನೆ ಹ್ಯಾಪಿ ಬರ್ಡೇ ಇತ್ತು, ಅದಕ್ಕೆ ರಾತ್ರಿ ಬೇಗ ಮಲ್ಕೋ ಅನ್ನೋದು. ನಾನು ಮುದ್ದು ಬಂಗಾರಿ ಚಿನ್ನು ಆಚೆ ಮಾಡ್ತೀನಿ, ಆಚೆ ಆಕಪ್ಪ ನಿದ್ದಿ. ಇವತ್ತು ಸ್ಕೂಲಿಗೆ ರಜಾ ಗುಂಡ, ಇವತ್ತು ಸ್ಕೂಲಿಗೆ ರಜಾ. ಅಲ್ಲಿ ಅವ್ರ ಮನೆಗೆ ಹೋಗಿ ಕರಿತಿದ್ದೀನಿ ನಾನು. ಇವನಿಗೆ ಎಬ್ರಿಸಿ ರೆಡಿ ಮಾಡಿ ಸ್ನಾನ ಮಾಡಿ ಯೂನಿಫಾರ್ಮ್ ಹಾಕಿ ಮತ್ತೆ ವೀಡಿಯೋ ಮಾಡ್ತೀನಿ. ಯಾಕೆ ಸಾಹೇಬ್ರು ಗರಂ ಅದಾರ ಬೆಳ ಬೆಳಗ್ಗೆನೆ. ಅನುರಾಗ ಸ್ಟಾರ್ಟ್ ಆಗೈತೆ ನೋಡ್ರಿ ರಾಗ ಈಗ ಬೆಳ ಬೆಳಗ್ಗೆನೆ ಏಳುವರೆ ಆಗೈತಿ. ಅವನು ಎದ್ದು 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 ಸ್ಕೂಲಿಂದ ಬಂದ್ಬಿಟ್ಟು ಪೇಪರ್ ಕಪ್ಪೆ ಮಾಡಿಸ್ಕೊಂಡು ಆಟ ಆಡ್ತಾ ಇದ್ದಾನೆ ನೋಡ್ರಿ. ನಾನು ಹೋಮ್ವರ್ಕ್ ಮಾಡಲ್ಲ ಇವತ್ತು.
ನಮ್ಮ ಗುಂಡ ಹೋಮ್ವರ್ಕ್ ಜಲ್ ಜಲ್ದಿ ಮುಗಿಸ್ಯಾನ ನೋಡ್ರಿ. ಟೈಮ್ ಬಂದ್ಬಿಟ್ಟು ಏಯ್ಟ್ ಫಾರ್ಟಿ ಫೈವ್ ಆಗೈತಿ. ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಇವತ್ತು ನಾನು ರೈಸ್, ಬಿಸಿ ಅನ್ನ, ಉಳ್ಸೊಪ್ಪು ಮಾಡಿದ್ದೀನಿ, ಸಾರು. ಟಯರ್ಡ್ ಆಗಿರೋದ್ರಿಂದ ಸ್ವಲ್ಪ ರೆಸ್ಟ್ ತಗೊಂಡೆ ನಾನು. ಹಾಗಾಗಿ ನಮ್ಮ ಹಸ್ಬೆಂಡ್ ಚಿಕನ್ ಫ್ರೈ ಮಾಡ್ತವ್ರೆ. ಹೇಳ್ರಿ, ಹಿಂಗಂದ್ರೆ
ಎಂಥದಿಲ್ಲ.
ಚಿಕನ್ ಫ್ರೈ ಮಾಡ್ತವ್ರು ನೋಡ್ರಿ.
Hello guys, welcome back to our new channel.
ಮುಂದೆ
ಏನು ಇಲ್ಲ, ವಿಡಿಯೋ ನೋಡಿ, ವಿಡಿಯೋ ಮಾಡಿ.
ರೊಟ್ಟಿ ಎರಡು ಐತಿ, ಮೂರು ಐತಿ ರೊಟ್ಟಿ, ಪರವಾಗಿಲ್ಲ. ಸೌತೆಕಾಯಿ ಹೆಚ್ಚಿದ್ದೀನಿ, ಒಂದು ಈರುಳ್ಳಿ ಹೆಚ್ಚಬೇಕು.
ಅಬ್ಬ ಅಮ್ಮಿ, ಬರ್ರಿ ಸ್ವಲ್ಪ.
ಓನಮ್ಮ, ಹಾಂ ಬಂದೆ.
ಅಲ್ಲಿ ಸ್ವಲ್ಪ ಲೈಟ್ ಹಾಕ್ತೀರಾ?
ಯಾಕಪ್ಪ? ಯಾಕಪ್ಪ?
ಲೈಟ್ ಹಾಕ್ರಿ.
ಯಾಕಪ್ಪ?
ಆದ್ರೆ ಹೇಳ್ತಾನೆ.
ಯಾಕಪ್ಪ? ಯಾಕಪ್ಪ?
ಆಗ ಒಂದು ಬುಕ್ ಇಟ್ಟಿದ್ದೇನೆ ಸಣ್ಣದು.
ಏನು ಬುಕ್ಕಪ್ಪ? ಓ ಇಲ್ಲೈತಿ,
ಆಯ್ತಾ? ಇದೆ ಬೇಕು.
ಇದೇ ಬೇಕಿತ್ತು. ಅವ್ರೇನೋ ಹೇಳಾಕತ್ತಿದ್ರು ಜಿ, ನೀವೇನೋ ಹೇಳಾಕತ್ತಿದ್ರಲ್ಲ, ಏನು ಹೇಳ್ರಿ?
ಏನು ಯಾಕೆ?
ಹೊಸ ವ್ಲಾಗ್ನ ನೋಡ್ರಿ ಅಂತ ಹೇಳಕತ್ತಿದ್ರಲ್ಲ, ವಿಡಿಯೋ ನೋಡ್ರಿ. ನೀರು ಎಷ್ಟೈತೆ ನೋಡ್ಬೇಕು. ನಾಳೆ ಸಂಡೇ.
ನಾಳೆ ಸ್ಯಾಟರ್ಡೇ ಅಲ್ವಾ?
ಓ ನಾಳೆ ಸ್ಯಾಟರ್ಡೆ, ನಾಡ್ದು ಸಂಡೇ. ಸಂಡೇ ಸಂಡೇ ನಮ್ಮ ನೀರಿನ ಸಂಭ್ರಮ ಸ್ಟಾರ್ಟ್ ಆಗುತ್ತೆ. ಓಹೋ ಪರವಾಗಿಲ್ಲ, ನೀರು ಭಾಳ ಐತೆ.
कौन का ओ ज्यादा है वा।
ದೇ
ಹ್ಮ್.
ए, पर पानी में क्या कुत्ता गलीज है।
ಹೇಗೆ?
ಗಲೀಜ್ ನಮ್ಮ ಬೋರ್ಕಪ್ಪನಿ ಹೌಂಚ್ ಖಡ್ತಾಸು. ಓ ಹೊಟ್ಟೆ ಹಸಿತಾ ಇದೆ, ಊಟ ಮಾಡಬೇಕು. ಒಂದು ನೀರುಳ್ಳಿ ಹೆಚ್ಚಬೇಕಿತ್ತು, ಸೌತೆಕಾಯಿ ಹೆಚ್ಚಿದ್ದಿ. ಒಂದು ನೀರುಳ್ಳಿ ಹೆಚ್ಚು ತಿನ್ನೋದ ಈಗ ಊಟ. ಊಟ ಕೂತೀವಿ. ಇಲ್ಲಿ ನೀರುಳ್ಳಿ, ಸೌತೆಕಾಯಿ, ವೈಟ್ ರೈಸ್, ಉಳ್ಸೊಪ್ಪು. ಇವ್ರಿಗೆ ಕಡಕಲ್ ರೊಟ್ಟಿ ಅದಾವ. ಇವತ್ತು ಸ್ವಲ್ಪ ಟಯರ್ಡ್ ಆಗಿತ್ತು ಅಂತೇಳಿ ರೊಟ್ಟಿ ಮಾಡೋಕ್ಕಾಗಿಲ್ಲ, ಹಾಗಾಗಿ ಅವ್ರು ರೊಟ್ಟಿ, ನಾವು ರೈಸ್. ಅದಕ್ಕೆ ಏನೇನೋ ಗಾರ್ನಿಷ್ ಎಲ್ಲ ಮಾಡ್ತಾವ್ರೆ. ಅವತ್ತು ಮಾಡಿದ್ರಲ್ಲ, ಭಾರಿ ಟೇಸ್ಟ್ ಆಗಿತ್ತದು. ಅದಕ್ಕೇನು ಖಾರದ ಪುಡಿ, ಉಪ್ಪು, ಅದು ಸ್ವಲ್ಪ ನಿಂಬೆಹಣ್ಣು ಇದ್ದಿದ್ರು ಭಾರಿ ಚೆನ್ನಾಗಾಗೋದು. ಗುಂಡ, ಓಯ್ ವಿಹಾನ್ ಗುಂಡ, ಪಪ್ಪ ಏನು ಮಾಡ್ತಿದ್ ಗೊತ್ತಾ? ಅವತ್ತು ಮಾಡಿತ್ತು ನೋಡು ಕ್ರಿಸ್ಪಿ ಚಿಕನ್. ಅವತ್ತು ನಾನ ಬಂದಾಗ ಕ್ರಿಸ್ಪಿ ಚಿಕನ್ ಮಾಡಿತ್ತು ನೋಡು, ಆ ಥರ ಮಾಡಿತ್ತು ಪಪ್ಪ. ಅಲ್ಲೋಡಲ್ಲಿ ಬರ್ತವ್ರೆ ಬರ್ತವ್ರೆ.
ನಾನ ಆಯ್ತನ ತಪ್ಪು ಕರೀತನ.
ಹಾಂ
ಫಸ್ಟ್ ಟೈಮ್ ಕರೀತನ ಅಪ್ಪ, ಫಸ್ಟ್ लेकर नेक्स्ट टाइम करे थे ना, वो कैसे करे से?
ಕ್ರಿಸ್ಪಿ ಚಿಕನ್.
अब्बा फर्स्ट टाइम आए थे ना, वो चे हम करे से।
ಹ್ಞೂ ವಾ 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 ವಾ.
अब्बा फर्स्ट टाइम लेकर आए थे ना, वही तब करे थे सी, तब करे थे ना वैसा।
ಓಹೋ, ನೋಡಿದ್ರೇನೆ ಬಾಯಲ್ಲಿ ನೀರು ಬರ್ತಾ ಇದೆ. ಬಿಸಿ ಇದೆಯೇನ್ರಿ? ಬಿಸಿ ಇದೆಯಾ? ಮತ್ತು ಅವ್ನು ತಿಂತವನು ಅದಕ್ಕೆ ಸುಟ್ಕೊಂಡು ನಾನು.
ಖಾ
Tell me the taste Vihaan, eat and tell me how is the taste. I want to see your reaction. ಹಾಂ, ಹಂಗಂದ್ರೆ ಹಂಗಂದ್ರೆ ಕಾಕು ದೇಕ್ ಬೋಲ್ ಟೇಸ್ಟ್. ಖಾರ ಐತಿ ಹಂಗಂದ್ರೆ? ನೀನು ಸೀರಿಯಲ್ಲಿಗೆ ಸೇರ್ಕೋಬೇಕು ಮಗ.
अब्बा फर्स्ट टाइम लेकर नेक्स्ट टाइम पकाए थे ना, वैसा पकाए थे।
ಮಸ್ತ್.
ಹ್ಞೂ ಏ ಫಸ್ಟ್ ಟೈಮ್ ಹಿಂಗೆ ಮಾಡಿದ್ದು.
ಹೌದಾ?
ಹ್ಞೂ
ಓಕೆ ಓಕೆ ಗೈಸ್,
ಹೇಳ್ರಿ ಮುಂದಕ್ಕೆ.
नहीं माँ।
ನೀವು ತಿಂದು ನೋಡಿ ಟೇಸ್ಟ್ ಹೇಳ್ರಿ ಹೆಂಗೈತೆ. <laughs> ತಿಂದೇ ಇಲ್ಲ.
ತಿನ್ನಿಲ್ಲ ನಂಗೆ ಟೇಸ್ಟ್ ಕಾಣೋ.
ಅವಳಿ ಜವಳಿ ಹೆಂಗದಾರ ನೋಡ್ರಿ ಅಪ್ಪ ಮಗ, ಸೇಮ್ ಫೇಸ್.
ಹ್ಞೂ ಊಟಕ್ಕೆ ಊಟಕ್ಕೆ ಊಟ.
ತಳ್ರಿ ರೊಟ್ಟಿ. ವಿಹಾನ್ ಈಗ ಬ್ಯಾಟಿಂಗಲ್ಲಿದ್ದಾನೆ. ಬಿಸಿ ಇತ್ತು ತಗೊಳಪ್ಪ, ಈ ಕಡೆ ತಣ್ಣಗಾಗಿರ್ತಾವ. ಈ ಅಷ್ಟು ಒಟ್ಟಿಗೆ ತೆಗ್ದಿದ್ದ.
ಎಲ್ಲ ಹಂಗೆ ತೆಗ್ದಿರೋದು.
ಹ್ಞೂ
ಅಚ್ಚ ನೀವು
ಒಟ್ಟು ಇವನಿಗೆ ಉಪ್ಪು ಹುಳಿ ಖಾರ
हम्म, तेज ज्यादा है अब्बा।
ತೇಜ್ ಅದ.
ಖಾರ ಆಗ್ಬಾರ್ದು ಒಟ್ಟು ಇವನಿಗೆ. ಅವನಿಗೊಂದು ಹಾಕ್ಬಾರ್ದಿತ್ತು.
ಏಯ್ ಕಲಾಮ, ರೊಟ್ಟಿ ತಿನ್ನೋನು ಗಟ್ಟಿ, ಖಾರ ತಿನ್ನೋನು ಏನಪ್ಪ,
ಮುಟ್ಟಿ
ರೊಟ್ಟಿ ಪುಟ್ಟಿ.
ಹಾಕಬೇಕಿತ್ತು ಮೂರುನು.
ನೀವೊಂದು ತಿನ್ ತಿನ್ನಂಗಿಲ್ಲ.
अच्छा है, और एक पका बोले थे ना, वैसे ले जाको
ಬಾರಪ್ಪ ಇಲ್ಲಿ ಬಾರಪ್ಪ ರೀ.
ऐसा करने वीडियो करने इस टाइम करे थे।
ವೇ ಚಾಟ್ ಮಸಾಲ ದಾಲೇಸು, ಚಾಟ್ ಮಸಾಲ ದಾಲೇಸ್ಲೇ ರೇ.
ಚಾಟ್ ಮಸಾಲ ಖಾರದ ಪುಡಿ ಎರಡು ಹಾಕಿದ್ರ ಚಾಟ್ ಮಸಾಲನೇ ಖಾರಿ ಐತ್ರಿ ಅದು.
ಹ್ಞೂ ಖಾರ ಇಲ್ಲ, ಖಾರ ಇಲ್ಲ, ಚೆನ್ನಾಗಿರ್ತತೆ.
ಆ
अब चाट मसाला डाले ने।
ಉಳ್ಸೊಪ್ಪು ಉಳ್ಸೊಪ್ಪು ಟೇಸ್ಟ್ ನೋಡಿ ಹೇಳ್ರಿ ಹೆಂಗೆ ಅಂತ.
हाँ।
ಫಸ್ಟ್ ಟೈಮ್ ಮಾಡಿರೋದು.
ಹ್ಞೂ
ಇಷ್ಟು ದಿವಸ ದಾಲ್ ಮಾಡಾಕತ್ತಿದ್ದಿ. ಹಸಿಮೆಣಸಿನ್ಕಾಯಿ ಸೊಪ್ಪು ಮಾ ಸೊಪ್ಪು ಸಾರು
This is my night meal. ಈರುಳ್ಳಿ with chicken, with grilled chicken, two numbers.
With chicken.
This is two numbers grill chickens. ಊಟ ಮಾಡಿ,
ಟೇಸ್ಟ್ ಹೇಳಿ ಸಾರು ಹೆಂಗಿದೆ ಅಂತ ಹೇಳ್ಬಿಟ್ಟು.
ಮಸ್ತ್ ಮಜಾ ಮಾಡಿ.
ಸ್ಪೈಸಿ ಹಸಿಮೆಣಸಿನ್ಕಾಯ್ದು.
ಹ್ಞೂ ಹ್ಞೂ ಒಳ್ಳೆ ಒಳ್ಳೇದು.
ಚಲ.
ಕಪ್ಪೆ ಹಿಡ್ಕೊಂಬಂದ ನೋಡ್ರಿ ಇವನು ಆಚೆಯಿಂದ ಹೋಗಿ.
ಉಯ್, ನೋಡ್ರಿ ಹೆಂಗೈತಿ. ಉಯ್, ಹರ್ತೈತಿ ಇದು ಕಪ್ಪಿ. ಉಯ್, ಕಣ್ಣು ಹೊಡಿತು.
ಉಣ್ಣಪ್ಪ ಅಂದ್ರೆ ನೀವು ಮಾಡೋದು ನೋಡು ಮರೆ.
ಉಯ್, ಮತ್ ಎದರ್ತಕತ್ತೈತಿ.
ಬಾ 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 ಮಮ್ಮ ಮಮ್ಮ ಉಣ್ಣನ್ ಬಾ.
ಬ್ಯಾಟಿಂಗ್.
ಹ್ಞೂ ನಡಿ. ಅಂದರೆ ಪುಕ್ಲ ನನ್ನ ಮಗ ಐಸ್ ಐಸ್ ಮಾಡಾಗಿಟ್ಟಾನೆ. ಇವಾಗ ಚಿಕನ್ ತಿಂದು ಮೂತಿ ಎಲ್ಲ ಉರಿತೈತೆ ಅಂತೇಳಿ I I
ಬರ್ರಿ ಬರ್ರಿ, ಇಲ್ಲಾಂದ್ರೆ ಕಣ್ ಇಲ್ಲಿ ಮುಟ್ತೀನಿ ನೋಡಿ ಇಲ್ಲಿ. ಜಲ್ದಿ ಬರ್ರಿ.
ತಣ್ಣಗಾಗತ್ತಾ? ಅದನ್ನು ಫ್ರಿಜ್ ಒಳಗೆ ಇಡಕ್ಕೆ ಲೈಟ್ ಆಫ್ ಮಾಡಿದ್ದಕ್ಕೆ ಎದ್ರಕೊಳ್ತಾ ಇದ್ದಾನೆ ಅಂದರೆ ಇರ್ತೀನಿ ತಗೊಳಪ್ಪ ಇಡು. ಏ
ನದಿಗ ನದಿಗ
ಇಡು ಮರಯ್ಯ.
ಆಫ್ ಮಾಡಿ.
ನೀನ್ ಚ ಮಕ್ಕ ನಾನು ಬಾರಪ್ಪ.
ಬಂದ ನಮ್ಮಪ್ಪ ಚಡ್ಡಿ ಹಾಕೊಂಡು.
ಏ ರುಕ್ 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 ರುಕ್.